Hi guys, welcome or welcome back to my YouTube channel. Hi guys, welcome or welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವಾಗ ವಿಡಿಯೋ ಇಂಟ್ರೋ ಕೊಡೋದನ್ನ ಮರ್ತಿದ್ದೆ, ಅದಕ್ಕೆ ಇವಾಗ ಇಂಟ್ರೋ ಕೊಟ್ಬಿಡೋಣ ಅಂತ. ಯಾಕಂದ್ರೆ ಗಡಿಬಿಡಿಲಿ ಕೆಲಸ ಮಾಡ್ಬೇಕಾದ್ರೆ ಇಂಟ್ರೋ ಮಾತಾಡೋಕ್ಕೆಲ್ಲ ಆಗಿಲ್ಲ. ಸೊ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡಿ ಚಪಾತಿ, ಪಲ್ಯ, ಅನ್ನ, ಸಾಂಬಾರ್, ಅನ್ನ ಬಸ್ಸಾರು ಎಲ್ಲ ಮಾಡಿ ಕಳ್ಸಾಯ್ತು ಲಂಚ್ ಬಾಕ್ಸ್ಗೆ ನಮ್ಮ ಮಮ್ಮಿಗೆ ಎಲ್ಲ ನಮ್ಮ ಹಸ್ಬೆಂಡ್ಗೆ ಎಲ್ಲರಿಗೂ. ಇವಾಗ ನಾನು ಧೃತಿ ಇಬ್ಬರೇ ಇದ್ದೀವಿ. ರ್ಯಾಂಡಮ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೀನಿ. ಹೇಗೆ ಹೋಗುತ್ತೆ ಗೊತ್ತಿಲ್ಲ. ರಾಗಿ ತೊಳೆದು ಒಣಗಾಕ್ಬೇಕು ಅನ್ಕೊಂಡಿದೀವಿ. ರಾಗಿ ಮಿಲ್ ಮಾಡ್ಸೋಕೆ ರಾಗಿ ಹಿಟ್ಟು, ನಮ್ಮ ಮನೇಲಿ ಮುದ್ದೆ ಡೈಲಿ ತಿನ್ನೋದ್ರಿಂದ ರಾಗಿ ಹಿಟ್ಟು ಮಿಲ್ ಮಾಡಿಸ್ಬೇಕು. ಸೊ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ನೀವು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಡೈಲಿ ವರ್ಕೌಟ್ ಮಾಡಬೇಕು, ಡೈಲಿ ವಾಕ್ ಹೋಗ್ಬೇಕು, ಅಟ್ಲೀಸ್ಟ್ ವಾಕ್ ಹೋಗ್ಬೇಕಂತ ಅನ್ಕೋತೀನಿ. ಬಟ್ ಬೆಳಿಗ್ಗೆ ಬೇಗ ಎದ್ದೇಳಕ್ಕೆ ಆಗ್ತಾ ಇಲ್ಲ, ಏನಂತ ಪ್ರಾಬ್ಲಮ್ ಗೊತ್ತಿಲ್ಲ. ಬೆಳಿಗ್ಗೆ 6:30ಗೆ ಎದ್ದೆ, ಎಚ್ಚರ ಆಯ್ತು. ವಾಶ್ರೂಮ್ಗೆ ಹೋಗ್ಬಿಟ್ಟು ಬಂದ್ಬಿಟ್ಟು ಮತ್ತೆ ಮಲ್ಕೊಂಡ್ಬಿಟ್ಟೆ. ನಿದ್ದೆ ಬಂದ್ಬಿಡ್ತು ಅಂದ್ಬಿಟ್ಟು. ಇನ್ನೂ ಯಾರು ಎದ್ದಿರ್ಲಿಲ್ಲ. ಧೃತಿನೂ ಇನ್ನೂ ಮಲಗಿದ್ಲಲ್ಲ ಅಂದ್ಬಿಟ್ಟು ಅವಳ ಪಕ್ಕನೇ ಹೋಗಿ ಮಲ್ಕೊಂಡೆ. ನಾನು ಎದ್ಬಿಟ್ಟು ಅವಳು ಎದ್ಬಿಡ್ತಾಳೆ ಅನ್ನೋದಕ್ಕೋಸ್ಕರ ಹೋಗ್ತಾ ಇಲ್ಲ. ಆದಷ್ಟು ಬೇಗ ಮಾರ್ನಿಂಗ್ ವಾಕ್ ಹೋಗ್ಬೇಕು. ಇನ್ನು ಅದನ್ನು ಹೋದ್ರೆ ಅದನ್ನು ಶೇರ್ ಮಾಡ್ಕೋತೀನಿ. ಅಪ್ಲೋಡ್ ಡೈಲಿ ವಿಡಿಯೋ ಮಾಡಬೇಕು, ಡೈಲಿ ವಿಡಿಯೋ ಮಾಡಕ್ ಚಾಲೆಂಜ್ ತಗೋಬೇಕು ಅಂತ ಅನ್ಕೊಂಡಿದೀನಿ. ನೋಡೋಣ, ಇವತ್ತಿನ ಸ್ಟಾರ್ಟ್ ಆಗಿದ್ರೆ ಇವತ್ತು ಡೇ 1 ಆಗುತ್ತೆ. ಇವತ್ತೇನಾದ್ರು ಇವತ್ತು ವಿಡಿಯೋ ಅಪ್ಲೋಡ್ ಮಾಡಿ ನಾಳೆ ಏನಾದ್ರು ಸ್ಟಾಪ್ ಮಾಡಿದ್ರೆ ಅದು ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ. ನೋಡೋಣ. ಇವತ್ತು ಡೇ 1 ಚಾಲೆಂಜ್ ಅಂತ ತಗೊಂಡಿದೀನಿ. Day 2 daily vlogs challenge accept ಮಾಡ್ತೀನಿ, ನೋಡೋಣ ಬನ್ನಿ. ವಿಡಿಯೋ ಹೇಗ್ ಬರುತ್ತೆ ಗೊತ್ತಿಲ್ಲ. ನನ್ನ ಮಗಳು ನಂದು ಅಲ್ಲಿ ಇದ್ದಿದ್ದ ಹಳೆ ಚಪ್ಪಲಿ ಎಲ್ಲ ತಗೊಂಡ್ ಬಂದಿದ್ಲು, ಹಾಕೊಂಡ್ ಬರ್ತಾ ಇದ್ದಲ್ಲ. ಅವಳಿಗೆ ಚಪ್ಪಲಿ ಇಲ್ಲ ಅಂದ್ರೆ ಒಂದ್ ನಿಮಿಷನೂ ನಡೆಯೋದಿಲ್ಲ ಅವಳು. ಚಪ್ಪಲಿ ಬೇಕು ಅವಳಿಗೆ. ನಾನು ಚಪ್ಪಲಿ ನೋಡಿ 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 ಇರಿಟೇಟ್ ಆಗೋಗ್ಬಿಟ್ಟಿತ್ತು ನನ್ಗೆ. ಅದಕ್ಕೋಸ್ಕರ ಅವಳು ಚಪ್ಪಲಿನ ಮೇಲೆ ಎತ್ತಿಟ್ಬಿಟ್ಟಿದೀನಿ. ಅದಕ್ಕೆ ಇಲ್ಲಿ ನಂದು ಹಾಕೊಂಡು ಓಡಾಡ್ತಾ ಇದ್ದಾಳೆ ಅವಳು.
ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಎಲ್ಲ ರೆಡಿಯಾಗಿತ್ತು. ನಾನು 8 ಗಂಟೆಗೆ ಎದ್ರೂ ಆವಾಗ ಸ್ವಲ್ಪ ಟೀ ಕುಡ್ಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ಬೇಗ ಬೇಗ ಮಾಡಿಕೊಡ್ತೀನಿ. ಮಮ್ಮಿ ಏನೇನು ಬೇಕು ಪ್ರಿಪೇರ್ ರೆಡಿ ಮಾಡಿಕೊಟ್ಟಿರುತ್ತೆ, ನಾನು ಅದನ್ನು ಎಲ್ಲ ಎಕ್ಸಿಕ್ಯೂಟ್ ಮಾಡೋದಷ್ಟೇ, ಬೇಗ ಆಗೋಗ್ಬಿಡುತ್ತೆ. ಇಲ್ಲ ನಾನೇ ಏನೇನು ಬೇಕೋ ರೆಡಿ ಮಾಡ್ಕೊತೀನಿ. ಚಪಾತಿ ಮತ್ತು ಹೀರೆಕಾಯಿ ಪಲ್ಯ ಮಾಡಿದೆ, ಹೀರೆಕಾಯಿ ಗೊಜ್ಜು ಥರ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಬೇಳೆ ಟೊಮೆಟೊ ಎಲ್ಲ ಕೂಗಿಸ್ಕೊಂಡು ಅದನ್ನು ಹಾಕಿ ಪಲ್ಯ ಮಾಡ್ಕೊಂಡಿದ್ದೆ. ಮತ್ತು ಹೀರೆಕಾಯಿದೆ ಬಸ್ಸಾರು ಸಹ ಮಾಡ್ಕೊಂಡಿದ್ವಿ. ನಮ್ಮ ಡ್ಯಾಡಿಗೆ ಮುದ್ದೆ ಬೇಕಾಗಿರೋದ್ರಿಂದ ಬೆಳಗ್ಗೆನೇ ಸಾಂಬಾರು ಮಾಡಿಬಿಟ್ರೆ ಇನ್ನು ನೈಟಿಗೆ ಏನು ಕೆಲಸ ಇರೋದಿಲ್ಲ ಅಂದ್ಬಿಟ್ಟು ಈಗೇನ ಅನ್ನ ಸಾಂಬಾರು ಮುದ್ದೆ ಎಲ್ಲ ಆಯಿತು. ಅದು ಲಂಚಿಗೆ ಅನ್ನ ಸಾಂಬಾರು ಹಾಕಿದ್ರೆ ಡ್ಯಾಡಿಗೆ ಮುದ್ದೆ ಆಗುತ್ತೆ. ನಾನು ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಮತ್ತು ನಮ್ಮ ಮಮ್ಮಿಗೆಲ್ಲ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಚಪಾತಿ ಮತ್ತು ಪಲ್ಯ ಮಾಡ್ಕೊಂಡಿದ್ವಲ್ಲ ಅದಾಯಿತು.
ನಾನು ಹೊಡಿತೀನಿ, ಮೈದಾ ಹಿಟ್ಟಿಗೆ ಕೈ ಹಾಕಿದ್ರೆ ಅನ್ಮೋ ಬಾರಿಸ್ತೀನಿ, ಸುಮ್ಮನೆ ಟಿಕ್ಕು.
ಅದು ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್ನು. ನಾನು ತಿಂದು ತಿನ್ನೋ ಅಷ್ಟೊತ್ತಿಗೆ 12 ಗಂಟೆ ಆಗೋಯ್ತು.
ನೋ.
ಧೃತಿನ ಇಲ್ಲಿ ಕೂಡ್ಸ್ಕೊಂಡು ಮಾಡ್ತಾಯಿದ್ರೆ ಅವಳು ಮೈದಾ ಹಿಟ್ಟಲ್ಲೆಲ್ಲ ಆಡ್ತಾಯಿದ್ಲು.
ಓ, ಕೆಳಗೆ ಇಳ್ಸ್ಬಿಟ್ರೆ ಇದ್ಬಿಡ್ತಾಳೆ, ಹೋಗ್ಬಿಡ್ತಾಳೆ ಅವಳು.
ನನಗೆ ಮೆಸ್ಸಿ ಆಗಿದ್ರೆ ಮನೆ ಇಷ್ಟನೇ ಆಗೋದಿಲ್ಲ, ನನಗೆ ಅಲ್ಲಲ್ಲಲ್ಲೇ ಕ್ಲೀನ್ ಮಾಡ್ತಿರ್ಬೇಕು ನಾನು.
ಏಯ್
ಅದಕ್ಕೆ ಅವಳನ್ನ ಅವಳಿಗೂ ಜಾಸ್ತಿ ಮೆಸ್ಸಿ ಮಾಡೋಕೆ ಹೇಳೇ ಕೊಟ್ಟಿಲ್ಲ.
ಬಗ್ರ,
ಅವಳು ಏನಾದ್ರು ಮಾಡ್ತಾಯಿದ್ರೆ ಅವಳು ಮೆಸ್ಸಿ ಮಾಡೋದಿಲ್ಲ, ಹೆಂಗಿರುತ್ತೋ ಹಂಗೆ ಇಡ್ತಾಳೆ. ಅವಳು ನನ್ನ ಥರನೇ ಏನಾದ್ರು ಸೋಫಾ ಏನಾದ್ರು ಬಟ್ಟೆ ಹರಡ್ಕೊಂಡಿದ್ರೆ ಅವಳು ಎಲ್ಲ ಕ್ಲೀನ್ ಮಾಡೋದು ಈ ಥರ ಎಲ್ಲ ಮಾಡ್ತಾ ಇರ್ತಾಳೆ. ನಮ್ಮನೆ ಏನು ಅಷ್ಟೊಂದು ಮೆಸ್ಸಿ ಆಗಿರೋದಿಲ್ಲ.
ನೀನೇ ಕರ್ಕೊಂಡು ಹೋಗು.
ಏನಾದರೂ ಅಡುಗೆ ಮಾಡ್ತಾಯಿದ್ರೆ ಕಿಚನಲ್ಲಿ ಆಗಿಂದಾಗಲೇ ಪಾತ್ರೆ ಎಲ್ಲ ತೊಳ್ಕೊತಾ ಇರ್ತೀವಿ.
ಬೇಗ ಹೋಗ್ತಾನೆ.
ಮತ್ತು ಬಾಕ್ಸಿಗೆಲ್ಲ ಚಪಾತಿ ಹಾಕ್ತಾಯಿದ್ರೆ ಅವಳು ಕೊಡು ಕೊಡು ಮೈದಾ ಹಿಟ್ಟು ಅಂತ ಇದು ಮಾಡ್ತಾಯಿದ್ಲು.
ಆಫ್ ಮಾಡು.
ಮೈದಾ ಹಿಟ್ಟು ಇತ್ತಲ್ಲ ಅದನ್ನು ಎಲ್ಲ ಹರಡ್ಕೊಂಡು ಆಟ ಆಡೋಕ್ಕೆ ನನಗೂ ಕೊಡು ಕೊಡು ಅಂತ ಇದ್ಲು. ಅದಕ್ಕೆ ಮಮ್ಮಿ ಎತ್ಕೊಂಡು ಚಪಾತಿ ಬೇಯಿಸ್ತಾಯಿತ್ತು.
ಬೀಳಿ ಬಿಡು.
ಇನ್ನು ಏನಾದರೂ ಈ ಥರ ಇಬ್ಬರು ಎಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಮಾಡ್ತಿದ್ರೆ ಅವಳು ಆರಾಮಾಗಿ ಒಬ್ಬಳೇ ಆಟ ಆಡ್ತಾ ಇರಲ್ಲ ಕೆಳಗಡೆ. ಅವಳು ನನ್ನ ಎತ್ಕೊಂಡು ಮಾಡಿ ಅಂತ ಇದು ಮಾಡ್ತಾಳೆ.
ಅಲ್ಲ, ಅವಳನ್ನ ನಿಲ್ಸು ಇಲ್ಲಿ, ಇಲ್ಲಿ ನಿಲ್ಸು, ಕುತ್ಕೋತಾಳೆ.
ಬೇರೆ ಏನಾದ್ರು ಕೆಲಸ ಮಾಡ್ತಿದ್ರೆ ಡಿಸ್ಟರ್ಬ್ ಮಾಡೋದಿಲ್ಲ. ಬಟ್ ಇಲ್ಲಿ ಕಿಚನಲ್ಲೆಲ್ಲ ಒಟ್ಟಿಗೆ ಇದ್ದಾಗ ಅವಳು ನೋಡಬೇಕಲ್ಲ, ಅದಕ್ಕೆ ಅವಳು ನನ್ನನ್ನು ಎತ್ಕೊಂಡು ಮಾಡಿ ನನಗೂ ಇದು ಚಪಾತಿ ಹಿಟ್ಟು ಕೊಟ್ಟಿದ್ದೆ ಅದನ್ನು ಬಿದೋಯ್ತು, ಬೀಳ್ಸು ಬಿ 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 ಅಂತ ಕೇಳ್ತಾನೆ ಇದ್ಲು.
ಏನು ಆಗಲ್ಲ, ನಾನೇನ್ ಮಾಡಲ್ವಾ ಕೆಲ್ಸ?
ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ಅವಳನ್ನು ಎತ್ಕೊಂಡು ಮಾಡ್ತಾಯಿದ್ವಿ. ಅವಳೇನು ತೊಂದರೆ ಕೊಡಲ್ಲ ಜಾಸ್ತಿ. ಆಮೇಲೆ ಸರಿ ಲೇಟಾಗುತ್ತೆ ಹೋಗು ಮಮ್ಮಿ, ನಾನೇ ಬೇಗ ಬೇಗ ಮಾಡ್ಕೊತೀನಿ, ಇಬ್ಬರು ಇದ್ದರೆ ಧೃತಿ ಇಲ್ಲಿ ಎತ್ಕೊಂಡು ಮಾಡೋಕ್ಕಾಗೋದಿಲ್ಲ, ನೀನು ಆಚೆ ಹೋಗು ನಾನು ಮಾಡ್ಕೊಡ್ತೀನಿ ಅಂತ.
ಬಾಯಲ್ಲಿ ನಾನು ಒಂಚೂರು ಹೊತ್ಕೊತೀನಿ ನಾನು, ಸಾಕು, ನೀರು ಹಾಕೊಳ್ಳಿ.
ಮಮ್ಮಿ ಇಲ್ಲ ನಾನೇ ಮಾಡ್ತೀನಿ ನೀನೇ ಹೋಗು ಕರ್ಕೊಂಡು ಅಂತ ಅಂದೆ.
ಚೆನ್ನಾಗಿ ಬೇಯಿಸಿ ಬೇಯಿಸಿ.
ಆದರೆ ಅಷ್ಟೊತ್ತಿಗೆ ಟೈಮ್ ಆಗೋಗ್ಬಿಟ್ಟಿತ್ತು ಮಮ್ಮಿಗೂ ಎಲ್ಲರಿಗೂ. ನನ್ನ ಹಸ್ಬೆಂಡ್ ಲಂಚ್ ಬ್ಯಾಗ್ನ ಬಿಟ್ಟೋಗಿದ್ರು, ಮಮ್ಮಿನೇ ತೊಗೊಂಡೋಗ್ಬೇಕಿತ್ತು. ಸರಿ ಇನ್ನೇನು ಮಾಡೋದು, ಎಲ್ಲದು ಪ್ಯಾಕ್ ಮಾಡಬೇಕಲ್ಲ ಅಂದ್ಬಿಟ್ಟು ಅವಳನ್ನು ಎತ್ಕೊಂಡೆ ಲಂಚ್ ಬಾಕ್ಸ್ಗೆಲ್ಲ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು.
ಓ, ಏನ್ ನಿಮ್ಮ ಅಮ್ಮ ಹೇಳ್ಕೊಟ್ಟೋದು ಆಚೆ ಆಚೆ ಅನ್ನೋದ.
ಇನ್ನು ಮಮ್ಮಿ ಹತ್ರದಿಂದ ಅವಳನ್ನ ಎತ್ಕೊಂಡು ಸ್ವಲ್ಪ ಸಮಾಧಾನ ಮಾಡಿ.
ಚಚ್ಚಿ ನಿಮ್ಗೆ ಅಮ್ಮ ಮಗಳಿಗೆ ನೀವು
ಕೆಲಸ ಮಾಡಿರೋದು ಅಡ್ಗೆ ಮಾಡಿ, ಚಪಾತಿ ಮಾಡಿ, ಪಲ್ಯ ಮಾಡಿ, ಸಾಂಬಾರ್ ಮಾಡಿ, ಅನ್ನ ಮಾಡಿರೋದು ನಾನು.
ಅಡುಗೆ ಮನೆಯಲ್ಲಿ ಮಗ ಎತ್ಕೊಂಡು ನೀನು ಇದ್ಬಿಟ್ಟಿದ್ರೆ, ಅಯ್ಯೋ ನಾನು ಅಂಗಡಿಯಿಂದ ತಂದ್ಕೊಟ್ಟು ಮಗ ಎತ್ಕೊಂಡಿದ್ರೆ,
ಸಾಂಬಾರ್ ಮಾಡಿರೋದು ನಾನು ಗಾಯ್ಸ್. ನಮ್ಮ ಮಮ್ಮಿ ಬಿಲ್ಡಪ್ ಕೊಡ್ತಾ ಇದೆ. ಅಮ್ಮ ಮಗಳು ಇವಾಗ ಬಂದ್ಬಿಟ್ಟು ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟು ಅಮ್ಮ ಮಗಳು ಜಾಗ ಬಿಡಿ ಜಾಗ ಬಿಡಿ ಅಂತ
ಹ್ಞೂ
ಡವ್ ಮಾಡ್ತಾ ಇದೆ, ಡವ್.
ಮಗ ಎತ್ಕೊಂಡು ಕೂತಿದ್ರೆ ನಾನು ಮಾಡಿವೆ.
ಓ, ನನ್ನ ಮಗಳು ಏನು ಹಿಂಸೆ ಕೊಡ್ತಾಳ.
ಈಗ ಎತ್ಕೊಂಡು ಹೋಗು ನೋಡೋಣ. ಅಯ್ಯೋ ಅಯ್ಯೋ ಅಂತದೆ ಮಗ.
ಬೇಡ ಮಗಳು, ಹೊಡಿತಾರೆ ಹೊಡಿತಾರೆ ಅವ್ರು, ಬೇಡ. ನಿನ್ ಬಿಸ್ಕೆಟ್ ಎಲ್ಲಿ? Where's your biscuit?
ನಾಯಿಗೆ ಕೊಡು.
ಬಿಕ್ಕಿ ಬೆಲ್ಲೆ ಟೊಂಡಿ ಮಗ ಇದು, ಟೊಂಡಿ ಮಗ ಇದು.
ಚಾಚಾ ಮಾಡು. ಯಾಕಪ್ಪ ನಂಗೆ ಹೊಡಿತೀಯ, ಅಜ್ಜಿ ಅಲ್ವಾ? ಅನ್ನದ ಕುಕ್ಕರ್ ತೆಗಿ ಮುಚ್ಚಿದೆ. ಚಪಾತಿ ಒತ್ತಕ್ಕೆ ಬರ್ದೆಯ ನಾನು ಹಂಗೆ ಹೇಳ್ತೀಯ ನೋಡಿ.
ಅವಾರ್ಡ್ ಕೊಡ್ಸೋಣ ನಿಂಗೆ ಅನ್ನ ತಗೊಂಡೋಗ್ತೀಯಾ?
ಹ್ಞೂ
ಓ
ಬಸ್ ಸ್ಟೀಲ್ ಬಾಕ್ಸ್ ಆಯ್ತಾ?
ಮಗ ಎತ್ಕೊಂಡು ನಾನು ಎಲ್ಲ ಕೆಲಸ ಮಾಡಬೇಕು, ಬಾಕ್ಸಿಗೂ ಹಾಕ್ಬೇಕು. ಸುಡ್ತೈತೆ ಅನ್ನ. ಬೆಳಗ್ಗೆನೆ ಎದ್ದು ಎಕ್ಸಸೈಸ್ಗೆ ಹೋಗೋಣ ಅಂದರೆ ನಮ್ಮ ಮಮ್ಮಿ ಬಿಡೋದಿಲ್ಲ ಕೆಲಸ ಮಾಡಿಸ್ಕೋದಲ್ಲ ನನ್ನ ಹತ್ರ.
ಹ್ಞೂ, ಫಸ್ಟ್ ಎದ್ದು ಹೋಗು. ಫಸ್ಟ್ ಹೇಳೋದು ನೋಡು, ಆಮೇಲೆ 8 ಗಂಟೆಯಿಂದ ಒಳಗೆ, 7:30ಯಿಂದ ಒಳಗೆ.
ಇವತ್ತು 6:30ಗೆ ಎದ್ದೆ, ಬಾತ್ರೂಮ್ಗೆ ಹೋದೆ,
ಹ್ಞೂ, ಅದೇ ಮತ್ತೆ ಬಂದು ಮನೆಗೆ
ಹೋಗೋಣ ಆಚೆ ಅಂತ ಅನ್ಕೊಂಡೆ. ಅಯ್ಯೋ ಹೋಗು ನಾಳೆಯಿಂದ ಹೋದ್ರಾಯ್ತು ಅಂತ ಮತ್ತೆ ಬಂದು ಮಲ್ಕೊಂಡೆ.
ಅಷ್ಟೇ.
ಸಾಂಬಾರು ಆಯ್ತಾ?
ನನ್ನ ಫೋನ್ ಎಲ್ಲೈತೆ ತಮ್ಮ?
ನಿನ್ ಬಾಕ್ಸ್ ಕೊಡು ಅನ್ನ.
ತಕೈ ಬರ್ತಾವಲ್ಲ ನೋಡ್ತೀನಿ.
ಧೃತಿ ಚಪಾತಿ ಇಟ್ಟು ತಿಂತಾರೆ ಹಂಗೆ. ಏನ್ ಬುದ್ಧಿ ಕಲ್ತಿದ್ಯಾ ನೀನು?
ಆಮೇಲೆ ಬಾಕ್ಸ್ ಎಲ್ಲ ಹಾಕಿ ಹೋದ್ಮೇಲೆ ನಾನು ಧೃತಿಗೂ ಸ್ವಲ್ಪ ಅನ್ನ ತಿನ್ಸೋಣ ಅಂತ ಅಂದ್ಕೊಂಡೆ. ಬಿಸಿ ಅನ್ನ ಆಗಿದ್ರಿಂದ ಪಲ್ಯ ಮಾಡಿದ್ನಲ್ಲ, ಅದು ಸ್ವಲ್ಪ ಗ್ರೇವಿ ಥರ ಇತ್ತಲ್ಲ, ಅದು ಸ್ವಲ್ಪ ಖಾರ ಇರಲಿಲ್ಲ, ಸ್ವೀಟ್ ಸ್ವೀಟ್ ಆಗಿತ್ತು ಹೀರೆಕಾಯಿ ಅಂದ್ಬಿಟ್ಟು ಅದರಲ್ಲೇ ಸ್ವಲ್ಪ ತಿನ್ನಿಸ್ದೆ. ಅವಳು ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು ಅನ್ಸುತ್ತೆ ಅವಳಿಗೂ, ಅವಳು ಇಸ್ಕೊಂಡು ತಿಂತಾಯಿದ್ಲು. ಇವಳೆಲ್ಲ ಏನೆಲ್ಲ ಇದ್ರ ಥರ ಹರಡ್ಕೊಂಡು ತಿನ್ನೋದು, ಒಂದೇ ಕೈಯಲ್ಲೆಲ್ಲ ಬಾಚ್ಕೊಳ್ಳೋದು ಈ ಥರ ಮಾಡಲ್ಲ, ಎರಡೇ ಬೆರಳಲ್ಲಿ ತಗೋತಾಳೆ. ಈ ಥರ ಆಚೆ ಕರ್ಕೊಂಬಂದು ಅದು ಇದು ತೋರಿಸ್ಕೊಂಡು ಹೆಂಗೋ ತಿನ್ನಿಸ್ತೀನಿ, ಎಷ್ಟು ತಿಂತಾಳೋ ಅಷ್ಟೇ ತಿನ್ನಲಿ ಅಂದ್ಬಿಟ್ಟು ಸುಮ್ಮನೆ ಆಗ್ತೀನಿ. ನಾನೇನು ಜಾಸ್ತಿ ಫೀಡ್ ಮಾಡೋಕ್ಕೆ ಹೋಗಲ್ಲ, ಅವಳು ಇಷ್ಟಪಟ್ಟು ತಿಂದರೆ ಎಷ್ಟು ತಿಂತಾಳೋ ಅಷ್ಟು ತಿನ್ನಿಸ್ತೀನಿ ಅಷ್ಟೇ. ಮೊಸರನ್ನ ಜಾಸ್ತಿ ಇಷ್ಟಪಟ್ಟು ತಿಂತಾಳೆ.
ಅಲ್ಲಿ ಬೋಬಾ ಬೋಬಾ ನಾನು ನಿಂತ್ಕೋತೀನಿ. ಬೇಗ ಬೇಗ ಅಲ್ಲಿ ನೋಡಲ್ಲ, ಅಲ್ಲಿ ಅಂಬ ಅಂಬ ಬಿಟ್ಟು ಅಂಬ.
ಅದಾದಮೇಲೆ ರಾಗಿ ಎಲ್ಲ ತೊಳೆದು ಒಣಗಾಕ್ಬಿಟ್ಟು, ರಾಗಿ ಹಿಟ್ಟು ಖಾಲಿಯಾಗಿತ್ತು, ಅದನ್ನು ಮಿಲ್ ಮಾಡಿಸ್ಬೇಕಿತ್ತಲ್ಲ, ಅದಕ್ಕೆ ಎಲ್ಲ ಕ್ಲೀನಾಗಿ ತೊಳೆದು ಒಣಗಾಕಿದ್ವಿ. ಬಿಸಿಲು ಚೆನ್ನಾಗಿ ಬಂದಿತ್ತು. ತುಂಬ ಅಂದರೆ ತುಂಬ ಸುಟ್ಟೋಗ್ತಾಯಿತ್ತು ಬಿಸಿಲು. ಇನ್ನು ಸಂಜೆ ಅಷ್ಟೊತ್ತಿಗೆ ಅದೇ ಚೆನ್ನಾಗಿ ಆರ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು, ಯಾವಾಗ ಮಳೆ ಬರುತ್ತೆ ಅಂತ ಗೊತ್ತಾಗೋದಿಲ್ವಲ್ಲ, ಅದಕ್ಕೆ ಬೆಳಗ್ಗೆನೇ ತೊಳ್ದು ಹಾಕಿದ್ವಿ. ಅದಾದಮೇಲೆ ಟಿಫನ್ ಮಾಡ್ಕೊಂಡು ತಿನ್ನೋಕೆ ಬಂದೆ. ನಾನು ಟಿಫನ್ ತಿನ್ಬೇಕಾದ್ರೆ 12 ಗಂಟೆ ಆಗೋಗ್ಬಿಟ್ಟಿತ್ತು ಚಪಾತಿ ಮಾಡಬೇಕಾದ್ರೇ. ಇದೇ ಥರ ಆಗೋಗ್ಬಿಡುತ್ತೆ ಡೈಲಿ ಎಲ್ಲ ಮನೇಲೆಲ್ಲ ಕೆಲಸ ಮಾಡಿಬಿಟ್ಟು ಊಟ ಮಾಡೋಷ್ಟೊತ್ತಿಗೆ ಧೃತಿನೂ ಮಲಗಿಸ್ಬಿಟ್ಟು ಊಟ ಮಾಡಬೇಕಲ್ಲ, ಧೃತಿನ ಮಲಗಿಸೋ ಅಷ್ಟೊತ್ತಿಗೆ 10:30 ಆಗೋಗ್ಬಿಡುತ್ತೆ. ಅದಾದಮೇಲೆ ನಾನು ಏನೇನು ಕೆಲಸ ಇರುತ್ತೆ ಅದನ್ನೆಲ್ಲ ಮಾಡ್ಕೊಂಡು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿ ಅದನ್ನು ಒಣಗಾಕಿ ಆಮೇಲೆ ಏನಿದ್ರು ಊಟ ಮಾಡಿದ್ರೆ ನನಗೆ ಸಮಾಧಾನ. ಸೊ ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಇದು ನನ್ನ ಡೈಲಿ ಮಾರ್ನಿಂಗ್ ರೂಟೀನ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ please like, share and comment. See you guys in the next vlog. Bye. Thank you for watching.